ಒಂದು ಚಿಕ್ಕ ಊರಿನಲ್ಲಿ ಟಾಮಿ ಎಂಬ ನಾಯಿ ಮತ್ತು ಮಿನಿ ಎಂಬ ಬೆಕ್ಕು ವಾಸವಿದ್ದವು. ಇಬ್ಬರಿಗೂ ವಿಭಿನ್ನವಾದ ಆಸಕ್ತಿ ಇತ್ತು. ಟಾಮಿಗೆ ಆಟ ಆಡುವುದು, ಓಡುವುದು ತುಂಬ ಇಷ್ಟ. ಹಾಗೆ ಮಿನಿಗೆ ಶಾಂತವಾಗಿ ಕುಳಿತು ಪುಸ್ತಕದ ಹಾಳೆಗಳನ್ನು ತಿರುಗುವುದು, ಕಿಟಕಿಯಿಂದ ಪಕ್ಷಿಗಳನ್ನು ನೋಡುವುದು ತುಂಬ ಆಸಕ್ತಿ. ಒಂದು ದಿನ ಇಬ್ಬರು ಒಂದೇ ಆಟಿಕೆಯನ್ನು ನೋಡುತ್ತಾರೆ. ಟಾಮಿ ಅದನ್ನು ನೋಡಿ ಉತ್ಸಾಹದಿಂದ ಬಾಲ್ ಹಿಡಿಯಲು ಓಡುತ್ತಾನೆ. ಮಿನಿ ಕುತೂಹಲದಿಂದ ಅದನ್ನು ತನ್ನತ್ತ ಎಳೆಯಲು ಯತ್ನಿಸುತ್ತಾಳೆ. ಇಬ್ಬರೂ ಜಗಳ ಮಾಡ್ತಾ ಬೇಸತ್ತು ಹೋಗುತ್ತಾರೆ. ಕೊನೆಗೆ ಮಿನಿ ಹೇಳುತ್ತಾಳೆ, ನಾವು ಹಂಚಿಕೊಂಡರೆ ಇಬ್ಬರು ಆಟ ಆಡಬಹುದು ಅಂತ. ಟಾಮಿ ಒಪ್ಪಿಕೊಳ್ಳುತ್ತಾನೆ. ಇಬ್ಬರು ಸೇರಿ ಆಟ ಆಡ್ತಾ ನಗುತ್ತಾ ಸಂತೋಷದಿಂದ ಇರುತ್ತಾರೆ. ನಾಯಿ ಮತ್ತು ಬೆಕ್ಕಿನಿಂದ ಕಲಿತ ಪಾಠ ಏನೆಂದರೆ, ಆಸಕ್ತಿ ಬೇರೆ ಬೇರೆ ಇರಬಹುದು, ಆದರೆ ಹಂಚಿಕೊಂಡಾಗಲೇ ನಿಜವಾದ ಸಂತೋಷ ಸಿಗುತ್ತದೆ ಎಂದು.